Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮೆಲ್ಲರ ಬದುಕಿನಲ್ಲಿ, ನಮ್ಮ ಜೀವನ ಶೈಲಿಯಲ್ಲಿ ಸುಖ ದುಃಖಗಳ ಸಮ್ಮಿಲನ ದಿನನಿತ್ಯದ ಕಾಯಕವಾಗ್ಬಿಡುತ್ತೆ. ಒಂದು ಘಳಿಗೆ ಇದ್ದ ಮನಸ್ಸು ಮತ್ತೊಂದು ಘಳಿಗೆ ಇರೋದಿಲ್ಲ. ಒಮ್ಮೊಮ್ಮೆ ಬೇಜಾರು, ಇನ್ನೊಮ್ಮೆ ಆನಂದಮಯ. ಆದರೆ ಯಾಕೀಗೆ ಅಂತ ಮತ್ತೆ ಮತ್ತೆ ಯೋಚಿಸುತ್ತಲೇ ನಮ್ಮ ಹಿಡಿತವೇ ಕೈಮೀರಿ ಬಿಡುತ್ತೆ. ಎಲ್ಲರಿಗೂ ಗೊಂದಲವೇ. ಯಾರನ್ನ ಕೇಳೋದು, ಏನ್ ಮಾಡೋದು, ಸಮಾಧಾನದಿಂದ ವರ್ತಿಸೋದು ಹೇಗೆ, ಸಂಕಷ್ಟಗಳನ್ನು ಎದುರಿಸೋದು ಹೇಗೆ, ಕ್ಲಿಷ್ಟ ಸಂದರ್ಭಗಳಲ್ಲಿ ಒಂದೇ ಮನೋಭಾವ ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆಗಳೇ ಇಡೀ ಭೂಮಿ ಮೇಲಿರೋ 90% ಜನರದ್ದು. ಅದೆಲ್ಲದಕ್ಕೂ ಒಬ್ಬೊಬ್ಬರು ಒಂದೊಂದು ಕಾರಣಗಳನ್ನು ನೀಡಿದರೆ ಇನ್ ಕೆಲವರು ಕೈಸನ್ನೆ ಮಾಡಿ ತೋರಿಸೋದೇ ಆಧ್ಯಾತ್ಮಿಕ ಮಾರ್ಗ. ಆಧ್ಯಾತ್ಮಿಕ ಸಾಧನೆ ಮಾಡಿರೋ ಎಲ್ಲ ಸಾಧಕರ ಒಮ್ಮತದ ಉತ್ತರವೇ ಎಲ್ಲದಕ್ಕೂ ಪರಿಹಾರ ನಿಮ್ಮೊಳಗೆ ಇದೆ, ಅದನ್ನು ಹುಡುಕಿ ಅಂತ. ಅದರ ಮೂಲ ಮಾರ್ಗವೇ ಧ್ಯಾನ ಹಾಗೂ ಕಣ್ತುಂಬ ನಿದ್ದೆ ಮಾಡೋದು. ಇವೆರಡನ್ನ ಸಮಚಿತ್ತದಿಂದ ಹಿಡಿದುಕೊಂಡು ಬಿಟ್ರೆ ನಿಮ್ಮ ವಾಹನಕ್ಕೆ ಚಾಲಕ ನೀವೇ ಆಗ್ಬಿಡ್ತೀರ. ಎಲ್ಲರೂ ಕೇಳುವ ಪ್ರಶ್ನೆ, ಧ್ಯಾನ ಹೇಗೆ ಮಾಡೋದು? ಅದರಲ್ಲಿ ಸರಳವಾದ ಧ್ಯಾನ ಮಾಡಬೇಕಾ, ಇಲ್ಲ ಸಂಪೂರ್ಣ ಧ್ಯಾನ ವಿಧಾನ ಪಾಲಿಸ್ಬೇಕಾ? ನಿದ್ದೆ ಮಾಡುವಾಗ ಏನು ಮಾಡೋದು? ನಿದ್ದೆ ಮಾಡುವ ಸಮಯ ಏನು? ಹೀಗೆ ನೂರಾರು ಪ್ರಶ್ನಾರ್ಥಕ ಗೊಂದಲಗಳೇ. ಬನ್ನಿ ಹಾಗಿದ್ರೆ ಸುಂದರವಾದ ಸರಳವಾದ ಬದುಕನ್ನು ಕಂಡುಕೊಳ್ಳೋಣ. ಸಂತೋಷದಾಯಕವಾದ ನಿತ್ಯ ಜೀವನ ನಡೆಸಲು ಒಂದು ಸುಲಭ ಮಾರ್ಗವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲ ನೀಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ಮಧ್ಯರಾತ್ರಿ ಹೀಗೆ ದಿನಕ್ಕೆ 4 ಬಾರಿ ಧ್ಯಾನ ಮಾಡೋದಕ್ಕೆ ಮೊದಲು ಪ್ರಯತ್ನಿಸಿ. ಈ ಪದ್ಧತಿಯನ್ನೇ ಮಹಾನ್ ಸಾಧಕರು ಪ್ರತಿಯೊಬ್ಬರಿಗೂ ಸೂಚಿಸೋ ಸನ್ಮಾರ್ಗ. ಯಾಕೆ ಇದೇ ಸಂದರ್ಭಗಳಲ್ಲಿ ಧ್ಯಾನ ಮಾಡಬೇಕಂದ್ರೆ ಈ ಸಮಯದಲ್ಲಿ ಪ್ರಕೃತಿಯು ಶಾಂತವಾಗಿರುತ್ತೆ. ಹಾಗೆ ನಮ್ಮ ದೇಹ ಹಾಗೂ ಮನಸ್ಸಿನ ಒಳ ಹೊರಗಿನ ಆಧ್ಯಾತ್ಮಿಕ ಸ್ಪಂದನೆಯಲ್ಲಿ ಬದಲಾವಣೆಯಾಗಿರುತ್ತೆ. ಒಂದು ವೇಳೆ ಈ ಎಲ್ಲ ಸಮಯಗಳಲ್ಲಿ ಧ್ಯಾನ ಮಾಡಲು ಸಾಧ್ಯವಾಗದೇ ಇರುವವರು ಕಡೇ ಪಕ್ಷ ಬೆಳಗ್ಗೆ ಮತ್ತು ಸಂಜೆಯ ಹೊತ್ತು ಧ್ಯಾನ ಮಾಡಬೇಕು. ಕನಿಷ್ಠ 2 ಹೊತ್ತಾದರೂ ಧ್ಯಾನ ಮಾಡಲೇಬೇಕು. ಅದು ಆಗೋದಿಲ್ಲ ಅಂದರೆ ನಿಮಗೊಂದು ಪ್ರೀತಿಯ ಸಲಹೆ ಕೊಡ್ತೀನಿ. ನಾವು ದಿನದಲ್ಲಿ ಎಷ್ಟು ಬಾರಿ ಊಟ ಮಾಡ್ತೀವಿ? ಹಾಗೆ ಊಟ ಉಪಚಾರಕ್ಕೆ ನಮಗೆ ಸಾಕಷ್ಟು ಸಮಯ ಸಿಕ್ಕುವಾಗ ಆಧ್ಯಾತ್ಮಿಕ ಆಹಾರಕ್ಕೆ ಸಮಯ ಸಿಗೋದಿಲ್ವಾ?
ಇದು ಮಾನಸಿಕ ಆರೋಗ್ಯಕ್ಕೆ ಅತ್ಯವಶ್ಯಕ. ನಮಗೆ ಹಸಿವಾದಾಗ ಹುಡುಕಾಡಿ ಏನಾದರೂ ತಿಂತೇವೆ. ಹಾಗೆ ಆಧ್ಯಾತ್ಮಿಕ ಆಹಾರಕ್ಕೆ ನಮಗೆ ಹಸಿವಾಗಬೇಕು. ಆಗ ಸಮಯ ಇಲ್ಲವೆಂದು ಕುಂಟು ನೆಪ ಹೇಳೋದನ್ನ ಬಿಟ್ಬಿಡ್ತೀವಿ. ಒಬ್ಬೊಬ್ಬ ಸೋಮಾರಿಗಳಿರ್ತಾರೆ. ಅಡುಗೆ ಮಾಡೋದೋ ಯಾರೋ, ಪಾತ್ರೆ ತೊಳೆಯೋದೋ ಮತ್ಯಾರೋ, ತಟ್ಟೆಗೆ ಅನ್ನ ಬಡಿಸೋದು ಇನ್ಯಾರೋ. ಹೀಗಿದ್ರೂ ಊಟ ಮಾಡು ಬಾ ಅಂತ 10 ಸಲವಾದರೂ ಕರಿಬೇಕು. ಅಂಥವರು ಕೂಡ ಧ್ಯಾನದಲ್ಲಿ ಸರಳಾತಿ ಸರಳ ವಿಧಾನ ಕೇಳ್ತಾರೆ. ಅಂತಹ ಮಾನಸಿಕ ವೇದನೆಗೆ ಮದ್ದು ಯಾವ ವೇದಗಳಲ್ಲೂ ಸಿಗೋದಿಲ್ಲ. ಮೊದಲು ನಮ್ಮಲ್ಲಿ ನಾವು ಜಾಗೃತರಾಗಬೇಕು. ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಪ್ರೇಕ್ಷಕನಂತೆ ವೀಕ್ಷಿಸಬೇಕು. ಗುರುವಿನಂತೆ ಸರಿ ತಪ್ಪುಗಳ ತುಲನೆ ಮಾಡಿಕೊಳ್ಬೇಕು. ಆವಾಗಲೇ ಆಧ್ಯಾತ್ಮದ ಕಿಚ್ಚು ಹತ್ತೋಕೆ ಸಾಧ್ಯ. ಮಾನಸಿಕ ನೆಮ್ಮದಿಗಾಗಿ ಹಸಿದ ಹೆಬ್ಬುಲಿಯಂತೆ ನಮ್ಮ ಸಾಮರ್ಥ್ಯ ಅರಿಯಲು ಸಾಧ್ಯ. ಹಾಗೆ ಧ್ಯಾನಕ್ಕೆ ಯಾವ ಸಮಯ ಸೂಕ್ತವೆಂದರೆ ಬೆಳಗಿನ ಹೊತ್ತು ಧ್ಯಾನಕ್ಕೆ ಪ್ರಶಸ್ತವಾದ ಸಮಯ. ಅದು ಬ್ರಾಹ್ಮಿ ಮುಹೂರ್ತವೇ ಆಗಲಿ, ಸೂರ್ಯೋದಯದ ಸಮಯವೇ ಆಗಲಿ, ಅಥವಾ 8 ಗಂಟೆಯೇ ಆಗಲಿ, ಎಲ್ಲವೂ ಒಳ್ಳೆಯದೇ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ತಯಾರಾಗಬಹುದು. ಅದೇ ಬೆಳಗ್ಗೆ ಸಮಯವೇ ಯಾಕೆ ಅಂದರೆ ರಾತ್ರಿಯ ನಿದ್ರೆ ಎಷ್ಟೋ ನೆನಪುಗಳನ್ನು ಅಳಿಸಿರುತ್ತೆ. ಭಯ ಆತಂಕವಾಗಿ ಕಾಡಿದ್ದ ನೆನಪುಗಳ ಶಕ್ತಿಯನ್ನು ಕುಂದಿಸುವ ಶಕ್ತಿ ನಿದ್ದೆಗಿದೆ. ಆದ್ದರಿಂದ ಬೆಳಗ್ಗೆ ಏಕಾಗ್ರತೆ ಸುಲಭವಾಗುವುದು. ನೀವು ನಿದ್ರೆಯಿಂದ ಎದ್ದ ಕೂಡಲೇ ದೇವರಿಗೆ ವಂದಿಸಿ ಅವನ ಹೆಸರನ್ನ ಉಚ್ಚರಿಸಿ ನಿಮ್ಮ ದಿನದ ಆರಂಭದ ಆಗು ಹೋಗುಗಳನ್ನು ಚಿಂತಿಸುವುದಕ್ಕೂ ಮೊದಲು ಮನಸ್ಸನ್ನು ಮಂತ್ರ ಮತ್ತು ದಿವ್ಯ ರೂಪದಿಂದ ಭರ್ತಿ ಮಾಡಿಕೊಳ್ಳಿ. ಹಾಸಿಗೆಯಿಂದ ಮೇಲೆದ್ದ ಕೂಡಲೇ ಅಥವಾ ಹಾಸಿಗೆಯಲ್ಲೇ ಮಲಗಿ ಮೊಬೈಲ್ ನೋಡ್ತಾ ಹಿಂದಿನ ದಿನದ ನೆನಪಲ್ಲೇ ದಿನ ಆರಂಭಿಸಿಬಿಟ್ರೆ ಹೊಸತನ ಹೊಸ ದಿನ ಮೂಡೋದಕ್ಕೆ ಸಾಧ್ಯನಾ? ಅದಕ್ಕೆ ಮನಸ್ಸನ್ನು ಪ್ರಾಪಂಚಿಕ ವಿಷಯಗಳ ಕಡೆ ಹೋಗದಂತೆ ನೋಡಿಕೊಳ್ಳಿ. ಆಗ ಪ್ರಜ್ಞಾ ಮನಸ್ಸು ಇನ್ನೂ ಕ್ರಿಯಾಶೀಲವಾಗಿರುತ್ತೆ ಮತ್ತು ನಿಮ್ಮ ಶುಚಿರ್ಭೂತವಾದ ಸುಪ್ತ ಪ್ರಜ್ಞೆ ಆ ಸಮಯದಲ್ಲಿ ಏನನ್ನಾದರೂ ಸ್ವೀಕರಿಸುವಂತಿರುತ್ತದೆ. ಆದ್ದರಿಂದ ಆ ಸಂದರ್ಭದಲ್ಲಿ ನೀವು ಏನು ಸಲಹೆಯನ್ನು ಮನಸ್ಸಿಗೆ ಕೊಡುತ್ತೀರೋ ಅದು ಸೂಕ್ತ ಪ್ರಜ್ಞೆಯ ಆಳಕ್ಕೆ ಹೋಗುತ್ತದೆ. ಆದರೆ ಧರ್ಮಗ್ರಂಥ, ಶಾಸ್ತ್ರಗಳು, ವೇದೋಪನಿಷತ್ತುಗಳು ಬ್ರಾಹ್ಮಿ ಮುಹೂರ್ತವನ್ನೇ ಆಧ್ಯಾತ್ಮಿಕ ಸಾಧಕರಿಗೆ ತುಂಬ ಪ್ರಶಸ್ತವಾದದ್ದು ಮತ್ತು ಅದನ್ನು ಧ್ಯಾನ ಜಪಕ್ಕೆ ಸಂಪೂರ್ಣ ಉಪಯೋಗಿಸಿಕೊಳ್ಬೇಕು ಎಂದು ಹೇಳಿದೆ. ಹೀಗೆ ಬೆಳಗ್ಗೆ ಹೊತ್ತಲ್ಲೇ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಧ್ಯಾನ ಮುಗಿದ ಮೇಲೆ ಸ್ವಲ್ಪ ಹೊತ್ತು ನೇರವಾದ ಆಸನದಲ್ಲೇ ಕುಳಿತುಕೊಂಡಿರುವುದು ಒಳ್ಳೆಯದ್ದು. ಆರಾಮವಾಗಿ ನಮ್ಮ ಧ್ಯಾನ ವಸ್ತುವಿನ ಬಗ್ಗೆ ಅಂದರೆ ಧಾರಣ ವಸ್ತುವಿನ ಬಗ್ಗೆ ಚಿಂತಿಸುತ್ತಾ ಕುಳಿತುಕೊಳ್ಳಬೇಕು.
ಆಗ ನಮ್ಮ ಮನಸ್ಸು ಹೊಸ ಆಧ್ಯಾತ್ಮಿಕ ಭಾವನೆಗಳಿಂದ ತುಂಬುವುದು ಮತ್ತು ಆ ಸಮಯ ಉನ್ನತ ಆನಂದದ ಅನುಭವವಾಗುತ್ತದೆ. ಹಾಗಾದರೆ ಈ ಆನಂದ ಎಲ್ಲಿಂದ ಬರುತ್ತದೆ ಅಂದರೆ ನಮ್ಮ ಮನಸ್ಸಿನಾಳದ ಮೂಲ ಕೇಂದ್ರದಿಂದ ಉತ್ಪತ್ತಿಯಾಗುತ್ತೆ. ಅದುವೇ ಆತ್ಮನ ಮೂಲಸ್ಥಾನ, ಬೇರು. ಇದನ್ನೇ ಭಜನಾನಂದ ಅಂತ ಕರೀತಾರೆ. ಈ ಸುಳಿವನ್ನು ತಿಳಿದು ಬಿಟ್ಟರೆ ಆಗ ನಾವು ನಮ್ಮೊಡನೆಯೂ ಜಗತ್ತಿನೊಡನೆಯೂ ಶಾಂತಿಯಿಂದಿರುತ್ತೇವೆ. ಈ ಧ್ಯಾನ ಭಾವವನ್ನು, ಆಂತರಿಕ ಆನಂದವನ್ನು ಸ್ಥಿರಗೊಳಿಸಲು ಯಾವುದಾದರೂ ಸ್ತೋತ್ರ ಪಠಣೆ ಮಾಡಬಹುದು. ಆಸನದಿಂದ ಎದ್ದ ಕೂಡಲೇ ಸಿಕ್ಕಿದವರೊಡನೆ ಮಾತನಾಡಬಾರದು. ಕೆಲ ಹೊತ್ತು ಅಂತರ್ಮುಖಿಯಾಗಿದ್ದು ತನ್ನಲ್ಲೇ ತಾನಿರಬೇಕು. ಈ ರೀತಿಯ ಅಭ್ಯಾಸ ಧ್ಯಾನದ ಒಂದು ಅಂತಹ ಸ್ತೋತ್ರ ನಿರಂತರವಾಗಿ ಉಳಿಯುವಂತೆ ಮಾಡಿ ನಮ್ಮ ಮನಸ್ಸನ್ನು ಉನ್ನತ ಸ್ತರದಲ್ಲಿರಿಸಲು ಸಹಾಯಕವಾಗುವುದು. ಧ್ಯಾನದ ಅನಂತರ ಸ್ವಲ್ಪ ಹೊತ್ತು ಮಾತ್ರ ಕುಳಿತುಕೊಳ್ಳಬೇಕು. ನೀವು 15 ನಿಮಿಷ ಧ್ಯಾನ ಮಾಡಿ ಮುಕ್ಕಾಲು ಗಂಟೆ ಆ ರೀತಿ ಕುಳಿತುಕೊಳ್ಳುವುದರಿಂದ ಅರ್ಥವಿಲ್ಲ. 1 ಗಂಟೆಯೋ 1.5 ಗಂಟೆಯೋ ನೀವು ಧ್ಯಾನ ಮಾಡಿದಾಗ 10ರಿಂದ 15 ನಿಮಿಷ ಆ ರೀತಿ ಕುಳಿತುಕೊಳ್ಳುವುದು ಉತ್ತಮ. ಇದರಿಂದ ಪ್ರಾಪಂಚಿಕ ಭಾವನೆಗಳ ವ್ಯತಿರಿಕ್ತ ಪರಿಣಾಮವನ್ನು ತಡೆಯಬಹುದು. ಇದಿಷ್ಟು ಸರಳವಾದ ಧ್ಯಾನ ಮಾಡುವ ಬಗ್ಗೆ ನೋಡಿದ್ವಿ. ಹಾಗೆ ನಿದ್ದೆ ಮಾಡುವ ವಿಧಾನವನ್ನು ನೋಡೋಣ. ನಾವು ಹೇಗಂದ್ರಾಗೆ ಎಲ್ಲೆಂದರಲ್ಲಿ ಯಾವ್ಯಾವುದೋ ಭಂಗಿಯಲ್ಲಿ ನಿದ್ರಿಸಬಾರದು. ನಮ್ಮ ನಿದ್ರಾವಸ್ಥೆಗೆ ನಮ್ಮ ಮನಸ್ಸು ಸಂಪೂರ್ಣವಾಗಿ ಲೀನವಾಗಬೇಕು. ಆಧ್ಯಾತ್ಮಿಕ ಸಾಧಕನಿಗೆ 5 ಅಥವಾ 6 ಗಂಟೆ ನಿದ್ರೆ ಸಾಕು, 8 ಗಂಟೆ ಅತಿಯಾಗುವುದು. ದಿನದ ವೇಳೆಯಲ್ಲಿ ನರಮಂಡಲದ ಮತ್ತು ಮನಸ್ಸಿನ ಬಿಗಿತವನ್ನು ಕಡಿಮೆಗೊಳಿಸಿದರೆ ನಿದ್ರೆ ಹೆಚ್ಚು ಬೇಕಾಗುವುದಿಲ್ಲ. ಧ್ಯಾನ ಸಾಧ್ಯವಾಗಬೇಕಾದ್ರೆ ನಮಗೆ ವಿಶ್ರಾಂತಿ ಸಾಧ್ಯವಾಗಬೇಕು. ನರಗಳ ಬಿಗಿತವನ್ನು ಕಡಿಮೆ ಮಾಡುವುದನ್ನು ಮೊದಲು ಕಲಿಯಬೇಕು. ಬಹುಬೇಗನೆ ಉದ್ರೇಕಕ್ಕೆ ಒಳಗಾಗುವವರಿಗೆ ಧ್ಯಾನ ಸಾಧ್ಯವಿಲ್ಲ. ನಮ್ಮ ಭಾವನೆ ಆವೇಶಗಳು ಶುದ್ಧವೂ ಉತ್ತಮವೂ ಆಗಿದ್ದರೂ ಕೂಡ ನಿಯಂತ್ರಿಸಬೇಕು. ಶರಣಾಗತಿಯ ಭಾವವನ್ನು ಬೆಳೆಸಿಕೊಳ್ಳುವುದರಿಂದ ನಮ್ಮ ಮನಸ್ಸನ್ನು ಸ್ಥಿರಗೊಳಿಸಿ ಅದು ಈ ಅನಂತದಲ್ಲಿ ಬೆರೆತಂತೆ ಮಾಡಬಹುದು. ಈ ರೀತಿಯಾದ ಹಿಡಿತದಿಂದ ಎಲ್ಲ ಕಾತುರತೆಯನ್ನು, ಮಾನಸಿಕ ಬಿಗಿತವನ್ನು ಸ್ಥಗಿತಗೊಳಿಸಬಹುದು. ಇದು ನಮಗೆ ಸಾಧ್ಯವಾದರೆ ನಾವು ನಿಜವಾಗಿಯೂ ಧ್ಯಾನ ಮಾಡುವ ಸ್ಥಿತಿಗೆ ಬರುವ ಬಹಳ ಮುಂಚೆಯೇ ನಮಗೆ ಒಂದು ಶಾಂತಿ ಲಭಿಸುವುದು. ಧ್ಯಾನ ಮಾಡಲು ಪ್ರಯತ್ನ ಮಾಡುವುದಕ್ಕೂ ಮುಂಚೆ ಮನಸ್ಸನ್ನು ಶಾಂತಗೊಳಿಸುವುದು ಮುಖ್ಯ. ಹಾಗೆ ಮಧ್ಯಾಹ್ನದ ಊಟದ ನಂತರ ಸ್ವಲ್ಪ ವಿಶ್ರಾಂತಿ ಪಡಿಬೇಕು. ಒಂದು ಸಣ್ಣ ನಿದ್ರೆ ಮನಸ್ಸಿಗೆ ಹೊಸ ಹುರುಪು ನೀಡುತ್ತದೆ. ಇದು ಬಹಳ ಉಪಯುಕ್ತ. ಆದರೆ ಅನೇಕರಿಗೆ ಅದನ್ನು ಅಭ್ಯಾಸ ಮಾಡುವುದು ತುಂಬ ಕಷ್ಟ.
ಅವರ ಬಿಡುವಿಲ್ಲದ ಕೆಲಸದ ನಡುವೆ ಸ್ವಲ್ಪ ಬಿಡುವು ಮಾಡಿಕೊಂಡು ಮನಸ್ಸನ್ನು ದಿವ್ಯ ರೂಪದಿಂದಲೂ ಮತ್ತು ಮಂತ್ರದ ದಿವ್ಯ ಸ್ಪಂದನದಿಂದಲೂ ತುಂಬುವುದು ಬಹಳ ಕಷ್ಟ. ಅವರಿಗೆ ಮಲಗುವುದಕ್ಕೆ ಮುಂಚೆ ಅಥವಾ ನಿದ್ರೆ ಹೋಗುವುದಕ್ಕೂ ಮುಂಚೆ ಕತೆ, ಕಾದಂಬರಿ, ಪುಸ್ತಕಗಳನ್ನು ಓದ್ತಿದ್ರೆ ಈ ಕೂಡಲೇ ನಿಲ್ಲಿಸಿ ಅನ್ನೋದು ನನ್ನ ಮನವಿ. ಯಾಕೆಂದರೆ ಈ ಸಮಯದಲ್ಲಿ ಮನಸ್ಸನ್ನು ಪವಿತ್ರ ಭಾವನೆಯಿಂದ, ಪವಿತ್ರ ಧ್ವನಿಯಿಂದ ತುಂಬಬೇಕು. ಭಗವಂತನ ತೊಡೆಯ ಮೇಲೆ ನೀವು ನಿದ್ರಿಸುತ್ತಿರುವಂತೆ ಭಾವಿಸಬೇಕು. ನಿಮ್ಮ ಅಮ್ಮ ನೀವು ಚಿಕ್ಕವರಿದ್ದಾಗ ಮಡಿಲಲ್ಲಿ ಮಲಗಿಸಿ ಹಣೆ ನೀವುತ್ತಾ ಲಾಲಿ ಹಾಡಿದಂತೆ ಕನವರಿಸಬೇಕು. ಆಗ ನಿಮ್ಮ ಆತ್ಮವು ಒಂದು ಬೆಳಕಿನ ಬಿಂದುವಿನಂತೆ ದಿವ್ಯ ಜ್ಯೋತಿಯ ಸಾಗರದಲ್ಲಿ ಮುಳುಗುತ್ತಿರುವುದೆಂದು ಭಾವಿಸಿ. ನಿದ್ರೆಗೆ ಮುಂಚೆ ಭಗವಂತನ ಪ್ರೀತಿಯಲ್ಲೇ ನಮ್ಮ ಮನಸ್ಸನ್ನು ತುಂಬಬೇಕು. ನಾವು ಪುಸ್ತಕ ಓದಿದರೆ ಅದು ನಿದ್ರೆಯ ವೇಳೆ ಸೂಕ್ತ ಪ್ರಜ್ಞೆಯಲ್ಲಿ ತನ್ನ ಚಟುವಟಿಕೆಯಲ್ಲಿ ನಿರತವಾಗುವುದು. ಕನಸಲ್ಲೂ ಅದೇ ವಿಭಿನ್ನವಾಗಿ ಮೂಡಿಬರುವುದಷ್ಟೆ. ಸಂಜೆ ವೇಳೆ ನಮ್ಮ ಮನಸ್ಸು ಯಾವುದರಲ್ಲಿ ನಿರತವಾಗಿದೆ ಎಂಬುದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಭಗವಂತನ ರೂಪಚಿಂತನೆಯಲ್ಲಿ ಅಥವಾ ನಾಮೋಚ್ಚಾರಣೆಯಲ್ಲಿ ಮನಸ್ಸು ಮಗ್ನವಾಗಿರಬೇಕು. ಹೀಗೆ ಮಾಡುವುದರಿಂದ ಮಾತ್ರ ನಮ್ಮ ಸುಪ್ತ ಪ್ರಜ್ಞೆಯ ವಿಷಯ ವಸ್ತುವನ್ನು ಪರಿವರ್ತಿಸಲು ಸಾಧ್ಯವಾಗುವುದು. ನಿದ್ರೆಗೆ ಮುಂಚೆ ಪುಸ್ತಕಗಳನ್ನು ಓದುವುದು ತುಂಬ ಹಾನಿಕಾರ. ಈ ವಿಷಯದಲ್ಲಿ ನಾವು ಅಸಡ್ಡೆ ಮಾಡುವುದರಿಂದ ನಮಗೆ ನಾವೇ ಎಂತಹ ಸಮಸ್ಯೆಗಳನ್ನು ತಂದುಕೊಳ್ತೇವೆ ಅನ್ನೋದು ಅರ್ಥವಾದಾಗ ನಮ್ಮ ಮನಸ್ಸು, ಬುದ್ಧಿ ಎರಡೂ ಕೈ ಮೀರಿಬಿಟ್ಟಿರುತ್ತೆ. ನಿದ್ರೆಯ ವೇಳೆ ಸೂಕ್ತ ಪ್ರಜ್ಞೆಯ ಚಟುವಟಿಕೆ ಅತ್ಯಂತ ಮುಖ್ಯ. ಇದನ್ನು ನಾವು ಕಡೆಗಣಿಸಬಾರ್ದು. ನಿದ್ರೆಯಿಂದ ಎದ್ದ ಮೇಲೆ ಮತ್ತು ಮಲಗುವಾಗ ದೇವರನ್ನ ನೆನೆಯುವುದು ಕಷ್ಟವೆನಿಸಿದರೆ ಒಂದು ದೇವರ ಚಿತ್ರವನ್ನು ಹತ್ತಿರ ಇಟ್ಟುಕೊಳ್ಳಿ. ದೀಪ ಆರಿಸುವಾಗಲೂ ಬೆಳಗ್ಗೆ ಏಳುವಾಗಲೂ ಆ ಫೋಟೋ ನೋಡಿ. ಇದು ನಿಮಗೆ ಒಂದು ಅಭ್ಯಾಸವಾಗಿ ಬಿಟ್ಟರೆ ಏಳುವಾಗ ಮತ್ತು ಮಲಗುವಾಗ ಭಗವಂತನನ್ನು ಸ್ಮರಿಸದ ಹಗಲು ರಾತ್ರಿಗಳೇ ಇರೋದಿಲ್ಲ. ಒಂದು ವೇಳೆ ಮಧ್ಯರಾತ್ರಿ ಎಚ್ಚರವಾದರೆ ತಕ್ಷಣ ಶಾಂತ ಭಾವದಲ್ಲಿ ಜಪ ಮಾಡಲು ಪ್ರಾರಂಭಿಸಿ. ಆದರೆ ಸಾಧನೆ ಮಾಡೋರಿಗೆ ಈ ಸಮಯದಲ್ಲಿ ಜಪ ಮತ್ತು ನಿದ್ರೆ ಒಂದಾಗಬಾರ್ದು. ಅದು ತುಂಬಾನೇ ಕೆಟ್ಟದ್ದು. ಮಲಗುವ ಮುಂಚೆ 10ರಿಂದ 100 ಬಾರಿಯಾದರೂ ಜಪ ಮಾಡಿ. ಆ ಭಗವಂತನ ರೂಪವನ್ನು ಮನಸ್ಸು, ದೇಹ, ಆತ್ಮಕ್ಕೂ ಪಸರಿಸಿ. ನೀವಿಟ್ಟುಕೊಂಡ ನಿರ್ದಿಷ್ಟ ಸಂಖ್ಯೆಯ ಜಪ ಮುಗಿಯುವವರೆಗೂ ನಿಲ್ಲಿಸಬೇಡಿ. ಇವಿಷ್ಟು ನೀವು 21 ದಿನಗಳಾದರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ ನೋಡಿ ಸಾಕು. ನಿಮಗೆ ನೀವೇ ಪರಿಪೂರ್ಣ ವ್ಯಕ್ತಿ ಆಗ್ತೀರಾ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಿಮ್ಮೊಳಗೆ ಉತ್ತರ ಪುಟಿದೇಳೋಕೆ ಶುರುವಾಗುತ್ತೆ.
ನಿಮ್ಮ ಅನುಭವದ ಉತ್ತರಗಳನ್ನು ಹಂಚಿಕೊಳ್ಳಿ, ಕಾಯ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ, ತಾಳ್ಮೆಯಿಂದ ಇರಿ, ಎಲ್ಲವೂ ಬದಲಾಗುತ್ತೆ. Take care. ನಮಸ್ಕಾರ.